ಕೊನೆಗೂ ಅನ್ನಭಾಗ್ಯ ಯೋಜನೆಯ ಹಣವನ್ನು ಬಿಡುಗಡೆ ಮಾಡಿದ ಸರ್ಕಾರ. ಎಸ್, ಎಲ್ಲ ಜನರು ಕಾಯ್ತಿದ್ದಂತಹ ಅನ್ನಭಾಗ್ಯ ಯೋಜನೆಯ ಅಮೌಂಟ್ ಅನ್ನುವಂಥದ್ದು ಇನ್ನೂ ನಮ್ಮ ಖಾತೆಗೆ ಬರ್ತಾ ಇಲ್ಲ ಸರ್ ಅಂತ ಹೇಳ್ತಾ ಇದ್ರು. ಕೊನೆಗೂ ಇವಾಗ ಜೂನ್ ಮಂತಲ್ಲಿ ಬರಬೇಕಾಗಿದ್ದಂತಹ ಅಕ್ಕಿ ಹಣವನ್ನು ಇವಾಗ ಸರ್ಕಾರವು ಬಿಡುಗಡೆ ಮಾಡಿರುವಂಥದ್ದು ನಿನ್ನೆನೆ. ಎಸ್, ಇಲ್ಲಿ ಮೊಬೈಲ್ ಸ್ಕ್ರೀನ್ ಮೇಲೆ ಕಾಣ್ತಾ ಇರಬಹುದು, ಅಕ್ಕಿ ಅಮೌಂಟ್ ಅನ್ನುವಂಥದ್ದು ಸರ್ಕಾರವು ಜೂನ್ ತಿಂಗಳದು ಹಾಕಲಾಗಿರುವಂಥದ್ದು. ಎಸ್, ನಾವು ನಮ್ಮ ಮನೆಯಲ್ಲಿ ಇಬ್ಬರು ಜನ ಇದ್ದೀವಿ. ಹಾಗಾಗಿ 170 ಪ್ಲಸ್ 170 ಈಕ್ವಲ್ ಟು 340 ರೂಪಾಯಿ ಅನ್ನುವಂಥದ್ದು ನಮ್ಮ ಅಕೌಂಟಿಗೆ ಇವಾಗ ಸರ್ಕಾರವು ಅನ್ನಭಾಗ್ಯ ಯೋಜನೆಯ ಅಮೌಂಟ್ ಅನ್ನುವಂಥದ್ದು ಜಮಾ ಮಾಡಿರುವಂಥದ್ದು. ಹಾಗಾಗಿ ಅನ್ನಭಾಗ್ಯ ಯೋಜನೆಗೆ ಯಾರು ಕಾಯ್ತಾ ಇದ್ದರೆ ನೋಡಿ, ಇವಾಗ ಸರ್ಕಾರವು ಒಂದು ತಿಂಗಳದು ಅಮೌಂಟ್ ಅನ್ನುವಂಥದ್ದು ಬಿಡುಗಡೆ ಮಾಡಿರುವಂಥದ್ದು. ನಿಮಗೂ ಕೂಡ ಈ ಒಂದು ಅನ್ನಭಾಗ್ಯ ಯೋಜನೆಯ ಹಣ ಅನ್ನುವಂಥದ್ದು ಬಂದಿದೆಯಾ ಅಥವಾ ಇಲ್ವಾ ಎಂಬುದನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಜುಲೈ ಮಂತಿಂದು ನೆಕ್ಸ್ಟ್ ಮಂತು ನಿಮ್ಮ ಅಕೌಂಟಿಗೆ ಬರಲಿದೆ ಅಂತ ಸರ್ಕಾರವು ತಿಳಿಸಿರುವಂಥದ್ದು. ಅದೇ ರೀತಿ ಗೃಹಲಕ್ಷ್ಮಿ ಯೋಜನೆಯ ಹಣವೂ ಕೂಡ ಹಂತ ಹಂತವಾಗಿ ಬಿಡುಗಡೆ ಮಾಡುವುದಾಗಿ ಸರ್ಕಾರವು ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸದ್ಯಕ್ಕೆ ಅನ್ನಭಾಗ್ಯ ಯೋಜನೆಯ ಹಣ ಅನ್ನುವಂಥದ್ದು ಬಿಡುಗಡೆ ಮಾಡುವ ಮುಖಾಂತರ ಜನರಿಗೆ ಇವಾಗ ಸರ್ಕಾರವು ಗುಡ್ ನ್ಯೂಸನ್ನು ನೀಡಿದೆ ಅಂತಲೇ ಹೇಳ್ಬೋದು. ಇವಾಗ ಯಾರಿಗೆಲ್ಲ gruhalakshmi ಯೋಜನೆಯ ಹಣಕ್ಕಾಗಿ ಕಾಯ್ತಾ ಇದ್ದೀರಾ ನೋಡಿ, ಖಂಡಿತವಾಗ್ಲೂ ಹಣವೂ ಕೂಡ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ.